ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ ತಾಯಿ, ಇಲ್ಲಿಂದ ಫೋನ್ ಮಾಡ್ತಿರೋದು?
ಮಂಡ್ಯದಿಂದ ಸರ್.
ಮಂಡ್ಯ. ಯಾಕವ್ವ ಭಾಳ ಮೌನವಾಗಿದ್ದೀಯಾ?
ಹಾಂ ಸರ್. ಕಾಲ್ ಪಿಕ್ ಮಾಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ ಸರ್.
ಅಂದರೆ ಪಿಕ್ ಮಾಡಿದ ತಪ್ಪಾಯ್ತಾ?
ಇಲ್ಲ ಸರ್, ಅವಾಗಿಂದ ಟ್ರೈ ಮಾಡ್ತಿದ್ದೆ.
Okay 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 okay, nice. ಏನು ಮಾಡ್ಕೊಂಡಿರೋದವ?
ವರ್ಕ್ ಮಾಡ್ತಿದ್ದೀನಿ ಸರ್ ಹಾಸ್ಪಿಟಲಲ್ಲಿ.
ಏನು?
ಹಾಸ್ಪಿಟಲಲ್ಲಿ ವರ್ಕ್ ಮಾಡ್ತಿದ್ದೀನಿ ಸರ್.
ಓಕೆ, ನಾನು ಹಿಂಗೆ ಯಾರಿಗೋ ಒಬ್ರಿಗೆ ಏನು ಮಾಡ್ತಿದೀಯಾ ಅಂತ ಕೇಳಿದೆ, ಅವರು ನಾನು ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡ್ತೀನಿ ಅಂದರು.
ಹಾಂ ಸರ್.
ನನಗೆ ಆಮೇಲೆ ಗೊತ್ತಾಯ್ತು ಅವರು ಪೇಷಂಟಾಗಿ ಆಸ್ಪತ್ರೆಯಲ್ಲಿ ಇದ್ದಾರೆ ಅಂತ.
ಇಲ್ಲ ಸರ್, ಲ್ಯಾಬ್ ಟೆಕ್ನಿಷಿಯನ್.
ಅಲ್ಲ, ವರ್ಕ್ ಅಂದಾಗ ಅಲ್ಲಿ ಪೇಷಂಟಾಗಿ ಒಳಗಡೆ ಇದ್ದರು ಅಥವಾ ಪೇಷಂಟಿಗೆ ಟ್ರೀಟ್ ಮಾಡೋ ಡಾಕ್ಟ್ರ್ ಆದರೂ ಒಟ್ಟಿನಾಗ ಆಸ್ಪತ್ರೆಯಲ್ಲಿ ವರ್ಕ್ ಮಾಡ್ತೀನಿ. ಓಕೆ, ಸುಮ್ಮನೆ ತಮಾಷೆಗೆ ಹೇಳಿದೆವಾ. ಗ್ರೇಟ್, ಒಳ್ಳೆಯದು.
ಹಾಂ ಸರ್.
ಲ್ಯಾಬ್ ಟೆಕ್ನಿಷಿಯನ್ ಅಂದರೆ ಏನು ನಿಮ್ಮ ಕೆಲಸ?
ಲ್ಯಾಬ್ ವರ್ಕ್ ಇದೆ ಸರ್, ಬ್ಲಡ್ ಟೆಸ್ಟ್ ಮಾಡೋದು.
ಅದೇ ಬ್ಲಡ್ ಟೆಸ್ಟ್ ಕೊಟ್ಟು ಹೋಗ್ತಾರೆ, ನೀವು ಬೆಳಗ್ಗೆ ಬಂದು ಕೊಟ್ಟವ್ರಿಗೆ ಮಧ್ಯಾಹ್ನ ಕೊಡೋದು,
ಹಾಂ ಹಾಂ ಸರ್.
ಹೌದಲ್ಲ? ಇಲ್ಲಿ ಕಾರ್ಯಕ್ರಮ ಯಾವಾಗಲಿಂದ ನೋಡ್ತಿದ್ದೀರಿ?
ಒಂದು 6 ಮಂತಿಂದ ಸರ್.
ಏನಕ್ಕವ್ವ ನಗು ಮರೆತು ಬಿಟ್ಟಿದ್ದೀಯಾ?
ಇಲ್ಲ ಸರ್.
ಹೇಳವ್ವ.
ಸರ್, ನಾನು ಒಬ್ರನ್ನ ಇಷ್ಟಪಡ್ತಿದ್ದೀನಿ.
ಈಗ ಎಷ್ಟು ವರ್ಷ ನಿಮಗೆ?
25 ಸರ್.
25. ಅಪ್ಪ ಅಮ್ಮ
ಇದ್ದಾರೆ ಸರ್.
ಇದ್ದಾರೆ ಸರಿ, ಬಟ್ ಒಬ್ಬರೇ ಮಗಳ ಅಥವಾ ಅವ್ರೇನು ಮಾಡ್ಕೊಂಡು ಕೃಷಿನಾ?
ಹಾಂ ಸರ್.
ಕೃಷಿ, ಓಕೆ. ಡಾಕ್ಟರ್ ಆಗಬೇಕು ಅಂತಲೇ ಓದಿ ಡಾಕ್ಟರ್ ಆಗಿದ್ದ ಅಥವಾ ಅಕಸ್ಮಾತಾಗಿದ್ದ?
ಇಲ್ಲ ಸರ್, ಅಕಸ್ಮಾತಾಗಿ ಆಗಿರೋದು.
ನಾನು ಅಂದ್ಕೊಂಡೆ ನೀವು ಮಾತಾಡಬೇಕಾದ್ರೆ. ಓಕೆ, ನಿಮ್ಮ ವೃತ್ತಿ ಬಗ್ಗೆ ನಿಮಗೆ ತೃಪ್ತಿ ಇದೆಯಾ?
ಸರ್?
ನೀವು ಮಾಡ್ತಿರೋ ಕೆಲಸದ ಬಗ್ಗೆ ನಿಮಗೆ ಖುಷಿ ಇದೆಯಾ?
ಹಾಂ ಸರ್, ಖುಷಿ ಇದೆ.
ಓಕೆ, ಅಂದರೆ ಇವನ್ ಡೇ ಟೈಮ್ ಡ್ಯೂಟಿ ಮಾತ್ರನಾ, ನೈಟ್ ಡ್ಯೂಟಿನೂ ಇರುತ್ತಾ ನಿಮಗೆ?
ಇಲ್ಲ ಸರ್, ಡೇ ಟೈಮ್ ಅಷ್ಟೇ.
ಓಕೆ, ಗೌರ್ಮೆಂಟ್ ಹಾಸ್ಪಿಟ್ಲಾ?
ಇಲ್ಲ sir, private.
Private. Okay okay. ಯಾಕಂದರೆ ನೀವು ಭಾವನಾತ್ಮಕವಾಗಿ ನೊಂದಿರೋರು ನಿಮಗೆ ಈ ಕಾರ್ಯಕ್ರಮದಲ್ಲಿ ಸಿಕ್ಕಿದ್ರೆ, ದೈಹಿಕವಾಗಿ ಕಾಯಿಲೆಗೊಳಗಾಗಿರೋರು ನಿಮ್ಮ ಆಸ್ಪತ್ರೆಯಲ್ಲಿ ಸಿಗ್ತಾರೆ, ಹೌದಲ್ಲ?
ಹೌದು ಸರ್.
ಬಹುಶಃ ನಿಮ್ಮ ಆಸ್ಪತ್ರೆಗಳು ಕೇಳಿಸಿಕೊಂಡಿರುವಷ್ಟು ಪ್ರಾರ್ಥನೆ ದೇವಸ್ಥಾನಗಳ ಗೋಡೆಗಳು ಕೇಳಿಸ್ಕೊಂಡಿರೋಲ್ಲ.
ಹಾಂ ಸರ್.
ಅವ್ರನ್ನೆಲ್ಲ ನೋಡಿರ್ತೀರಲ್ವ ನೀವು?
ಹಾಂ ಸರ್.
ಹೇಳ್ತಾಯಿ, ಯಾರನ್ನೂ ಪ್ರೀತಿಸ್ತಾ ಇದ್ದೀನಿ ಅಂದ್ರಿ, ಅದು ಈಗಿನ ಕಥೆನಾ ಅಥವಾ ಭಾಳ ಹಿಂದಿಂದ?
ಹಾಂ. ಇಲ್ಲ ಸರ್, ತುಂಬ ವರ್ಷದಿಂದ ಆಗಲೇ ಒಂದು 5 ಇಯರ್ಸ್ ಸರ್.
ಹೇಗೆ ಪರಿಚಯ?
ಅವರು ಪಕ್ಕದೂರವರು, ಹೀಗೆ ಹೋಗ್ತಾ ಗೊತ್ತಿರೋರು, ಸ್ವಲ್ಪ ರಿಲೇಷನ್ನೇ ಆಗ್ಬೇಕು.
ಓಕೆ, ಪಕ್ಕದೂರು ರಿಲೇಷನ್ ಅಂದರೆ ನಿಮ್ಮ ತಂದೆ ತಾಯಿ ಕಡೆಯಿಂದ.
ಹಾಂ ಸರ್, ತಂದೆ ಕಡೆಯಿಂದ.
ಓಕೆ, ರಿಲೇಷನ್ ಸರಿ. ಈ ಭಾವನೆ ಬರೋದು ಅಥವಾ ಹೇಳ್ಕೊಂಡಿದ್ದು ನೀವಾ ಅವರ?
ನಾನೇ ಹೇಳಿದ್ದೆ ಸರ್.
ಏನಂತ ಹೇಳಿದ್ರಿ?
ಇಷ್ಟಪಡ್ತಿದ್ದೀನಿ ಅಂತ.
ಆಗ ನಿಮಗೆ ಎಷ್ಟು ವಯಸ್ಸು?
ಸರ್?
ಎಷ್ಟು ಆಗ ನಿಮ್ಮ ವಯಸ್ಸು ಅಂದೆ?
20 ಸರ್.
ಅಂದರೆ ಇದೊಂದು 5 ವರ್ಷದ ಕತೆ.
ಹಾ ಸರ್.
ಸರಿ, ನೀವು ಹಂಗೆ ಹೇಳಿದಾಗ ಒಪ್ಕೊಂಡ್ರ, ತಿರಸ್ಕರಿಸಿದ್ರ?
ಇಲ್ಲ ಸರ್, ಒಪ್ಕೊಂಡ್ರು. ಚೆನ್ನಾಗೇ ಇತ್ತು ಸರ್.
ಜೋರ ಮಾತಾಡು ಸ್ವಲ್ಪ ತಾಯಿ.
ಹೋಗ್ತಾ ಚೆನ್ನಾಗೇ ಇತ್ತು ಸರ್. ಹೋಗ್ತಾ ಹೋಗ್ತಾ ಅವ್ರು ಸ್ವಲ್ಪ
ಅವರೇನು ಕೆಲಸ ಮಾಡೋದು?
ಬೆಂಗಳೂರಲ್ಲಿ ಯಾವ್ದೋ ಕಂಪ್ನಿಲಿ ವರ್ಕ್ ಮಾಡ್ತಿದ್ದಾರೆ.
ಓಕೆ, ಅಂದರೆ ನೀವಿಬ್ಬರು ಫೋನಲ್ಲಿ ಟಚ್ ಇರ್ತಿದ್ರಿ,
ಸರ್.
ಆಗಾಗ ಭೇಟಿ ಆಗ್ತಿದ್ರಾ?
ಭೇಟಿ ಆಗ್ತಿದ್ದೆ ಸರ್.
ಓಕೆ, ಅದು ನಿಮ್ಮ ಮನೆಯವ್ರಿಗೆ ಗೊತ್ತಿತ್ತಾ?
ಗೊತ್ತಿಲ್ಲ.
ಓಕೆ, ಎಲ್ಲವೂ ಚೆನ್ನಾಗಿತ್ತು. ಆಮೇಲೆ ಏನಾಯ್ತವ?
ಹೋಗ್ತಾ ಹೋಗ್ತಾ ಬೇರೆ ಹುಡುಗಿ ಜೊತೆ ಚಾಟ್ ಮಾಡ್ತಿದ್ರು.
ಏನವ?
ಚೆನ್ನಾಗೇ ಇತ್ತು ಸರ್.
ಹ್ಞೂ
ಹೋಗ್ತಾ ಹೋಗ್ತಾ ಏನೋ ಗೊತ್ತಿಲ್ಲ, ಸುಮ್ನೆ ಸಡನ್ ಆಗಿ ಒಂದಿನ ಫೋನ್ ಇಸ್ಕೊಂಡೆ.
ಹ್ಞೂ
ಅದು ಬೇರೆ ಹುಡುಗಿ ಜೊತೆ ಚಾಟ್ ಮಾಡ್ತಾ ಇದ್ರು.
ಹ್ಞೂ ಫ್ರೆಂಡಾಗಿ ಮಾತಾಡ್ಸಿರ್ಬೋದಲ್ಲ.
ಫ್ರೆಂಡ್ ಆಗಿದ್ರೆ ಪರವಾಗಿಲ್ಲ ಸರ್, ಮಿಸ್ you baby.
ಅಂದರೆ ನಿಮ್ಮ ಜೊತೆ ಯಾವ ಭಾವನೆಯಿಂದ ಇರ್ತಿದ್ರು, ಬೇರೆಯವ್ರ ಜೊತೆನೂ ಅದೇ ಭಾವನೆಯಿಂದ ಇರ್ತಿದ್ರು. ಯಾಕವ್ವ
ಹೋಗ್ಲಿ ಅಂತ ಬಿಟ್ಟೆ ಸರ್. ಪದೇ ಪದೇ ಅದೇ ಆಗ್ತು.
ಆ ಸಮಯದಲ್ಲಿ ಏನು ನೀವು ಕೇಳಿದಾಗ ಏನು ಹೇಳಿದ್ರು?
ಫ್ರೆಂಡ್ ಅಂತ ಹೇಳಿದ್ರು ಸರ್.
ಫ್ರೆಂಡ್ ಅಂತ. ಓಕೆ,
ಮತ್ತೆ ನೆಕ್ಸ್ಟ್ ಎಲ್ಲ ಮಾಡಲ್ಲ ಓಕೆ ಅಂತ ಅಂದು ಮತ್ತೆ ಅದನ್ನೇ ಮಾಡ್ತಿದ್ದಾರೆ.
ಏನು ಮಾಡ್ತಿದ್ದಾರೆ?
ಮತ್ತೆ
ಬೇರೆ?
ಮೆಸೇಜ್ ಮಾಡೋದು.
ಓಕೆ, ಬೇರೆ ಹೆಣ್ಣಿನ ಜೊತೆ.
ಅದು ಗೊತ್ತಾಗ್ತಿಲ್ಲ ಸರ್, ಕಾಲ್ ಮಾಡಿ ಮಾತಾಡ್ತಿದ್ದಾರೆ ಏನೋ ಅಂತ.
ಈಗ ನೀವು ಕೇಳಿದಾಗ ಇಲ್ಲ ನಾನು ಮಾಡ್ತಿಲ್ಲ ಅಂತಾರ?
ಇಲ್ಲ, ಹಾ ಸರ್, ಯಾವಾಗ ಕೇಳಿದ್ರು ಇಲ್ಲ ಅಂತಾರೆ.
ಬಹುಶಃ ಅದೇ ಸತ್ಯ ಇರ್ಬೋದಲ್ಲವ?
ಆದ್ರೆ ಅವರು ಕಮೆಂಟ್ ಮಾಡ್ತಿರೋದು ಅವಾಗ ಅವಾಗ, ಮೆಸೇಜ್ ಮಾಡ್ತಿರೋದು.
ಏನಂತ? ಓಕೆ, ಬೇರೆಯವ್ರಿಗೆ.
ಹಾ ಸರ್.
ನಿಮಗೆ ಗೊತ್ತು?
ನಾನ್ ಫೋನ್ ಇಸ್ಕೊಂಡ್ ನೋಡಿದ್ದೆ ಒಂದ್ ಟೈಮು ಸುಮ್ನೆ.
ಅದು ಒಂದು ಸರಿ ಆಯಿತು, ಈಗ ಅದಾದೆ
ಇಲ್ಲ ಸರ್, 3 ಟೈಮ್ಸ್ ಆಗಿದೆ ಅದೇ ತರ.
3 ಸಾರಿ.
ಹ್ಮ್.
ಹ್ಞೂ ಆತನಿಗೆ ಎಷ್ಟು ವರ್ಷ? ನಿಮಗಿಂತ ಎಷ್ಟು ವರ್ಷ ದೊಡ್ಡವ?
ಇವಾಗ 1 ಇಯರ್ ಬ್ಯಾಕ್ ಸರ್.
ಅಲ್ಲ ಅಲ್ಲ, ನಿಮಗಿಂತ ಎಷ್ಟು ವರ್ಷ ದೊಡ್ಡವರು ಅವರು? ಒಂದೇ
2 ವರ್ಷ.
2 ವರ್ಷ. ಓಕೆ. ಸೊ ಈಗ ನಿಮ್ಮ ಪ್ರಶ್ನೆ ಅಥವಾ ನಿಮಗಿರೋ ನೋವೇನೆಂದರೆ ಆತ ನನಗೆ ಮೋಸ ಮಾಡ್ತಿದ್ದಾನೆ ಅಂತ.
ಇವಾಗ ಕೇಳಿದ್ರು ಇಲ್ಲ ಇಲ್ಲ ಅನ್ಕೊಂಡೆ ಬರ್ತಾರೆ ಸರ್. ಬರೋ ಟೈಮ್ಗೆಲ್ಲ ಡಿಲೀಟ್ ಆಗಿ ಬಂದಿರುತ್ತೆ.
ಹ್ಞೂ
ಫೋನ್ ಕೇಳಿದ್ರೆ ಯಾರಿಗೋ ಫೋನ್ ಮಾಡ್ಬೇಕು, ಫ್ರೆಂಡಿಗೆ ಫೋನ್ ಮಾಡ್ಬೇಕು, ಮಾಡ್ತೀನಿರು ಕೊಡ್ತೀನಿರು ಬಂದೇ ಇರು ಅಂತ ಬರೀ ಇದೇ ರೀಸನ್ ಹೇಳ್ತಿರ್ತಾರೆ. ಕೈಗೆ ಮಾತ್ರ ಫೋನ್ ಕೊಡಲ್ಲ
ಹ್ಞೂ ಸೊ ನಿಮಗೆ ನಂಬಿಕೆ ಇಲ್ಲ,
ಸರ್.
3 ಸಲ ಅಲ್ಲಿ ನಂಬಿಕೆ ಕಳ್ಕೊಂಬಿಟ್ಟಿದ್ದೀರಾ.
ಹಾ ಸರ್.
I mean, ಹೇಳಮ್ಮ.
ಮತ್ತೆ ಮತ್ತೆ ನಂಬಿಕೆ ಇಡ್ಬೇಕಾ ಏನೋ ಗೊತ್ತೇ ಆಗ್ತಿಲ್ಲ ಸರ್.
ಆತ ನಿನ್ನ ನಂಬಿಕೆ ಅಥವಾ ನಿನ್ನ ನಂಬಿಕೆಗೆ ಮೋಸ ಮಾಡ್ತಿದ್ದಾನೆ ಅಂತ ಹೇಳ್ತಿದ್ದೀರಾ, ಹೌದಲ್ಲವಾ?
ಹಾ ಸರ್.
ನಿನ್ನ ಮನೆಯವ್ರಿಗೆ ನೀನು ಮಾಡ್ತಿರೋದೇನು? ಅದು ನಂಬಿಕೆ ದ್ರೋಹನೇ ಅಲ್ವನವ? ಒಮ್ಮೆ ಪ್ರಶ್ನೆ ಮಾಡ್ಕೋ. 3-5 ವರ್ಷದ ಹಿಂದೆ ಸಿಕ್ಕಿರೋ ನಿನಗೆ ನಿನ್ನ ರೀತಿಯಲ್ಲಿ ನಿನ್ನ ಭಾವನೆಗೆ ಅಥವಾ ನೀವು ಅಂದ್ಕೊಂಡಂಗೆ ಇಲ್ಲ ಅನ್ನೋ ಕಾರಣಕ್ಕೆ ನಿನಗೆ ಇಷ್ಟು ನೋವಾಗೋದು. ಆದರೆ ಚಿಕ್ಕ ವಯಸ್ಸಿಂದ ಬೆಳೆಸಿರೋ ಹೆಣ್ಮಗಳು ಪ್ರೀತಿ ಮಾಡೋದು ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ಆದರೆ ಒಬ್ಬಳು ವಿದ್ಯಾವಂತಳಾಗಿ ಸಚ್ ಎ ಗ್ರೇಟ್, ನೀವೊಂದು ಅದ್ಭುತವಾದ ಕೆಲಸದಲ್ಲಿದ್ದೀರಿ. ನೀವು ನಿಮ್ಮನ್ನು ನಂಬಿ ಹೊರಗಡೆ ಕಳಿಸ್ತಾ ಇದ್ದಾರೆ, ಮತ್ತು ನೀವೇನು ಮಾಡ್ತಾ ಇದ್ದೀರಿ? ನೀವೊಬ್ಬರಿಗೆ ನಂಬಿಕೆ ದ್ರೋಹ ಮಾಡಿದ್ದೀರಿ, ಅದ್ರ ಬಗ್ಗೆ ನೀವು ಯೋಚನೆ ಮಾಡಿಲ್ಲ. ಹೆತ್ತವರಿಗೆ ಮಾಡೋ ಮೋಸ ಇದೆಯಲ್ಲವಾ? ಆ್ಯಂಡ್ ಇಲ್ಲಿ ನೋಡು, ಯೋಚನೆ ಮಾಡು, ಈಗ ನೀವು ಯಾವ ಹಂತಕ್ಕೆ ಹೋಗ್ತೀರಾ? ನಾನಿಂಥ ಸಾವಿರ ಕತೆ ಕೇಳಿದ್ದೀನಿ. ಆತ ದೂರದಲ್ಲಿದ್ದಾನೆ, ಈಗ ನೋಡುವ, ತಾಳಿ ಕಟ್ಟಿದ ಗಂಡ ಪಕ್ಕದಲ್ಲಿರ್ತಾನೆ, ಅವನು ನೀನು ಪ್ರತಿದಿನ ಬೇಕಾದರೆ ಪರೀಕ್ಷೆಗೆ ಒಳಪಡಿಸಬಹುದು. ಅಲ್ಲೆಲ್ಲೋ ಇರುವವನ ಬಗ್ಗೆ ಅಬ್ಬಬ್ಬಾ ಅಂದರೆ ನೀನು ನಂಬಿಕೆ ಇಟ್ಕೊಳ್ಬೋದೇ ಹೊರತು ನಿನ್ನ ಪ್ರಶ್ನೆಗಳಿಗೆ ಪ್ರತಿದಿನ ಉತ್ತರ ಅಲ್ಲಿ ಸಿಗುವುದಿಲ್ಲ, ಹೌದಲ್ಲ? ನಿಜ ತಾನೇ? ಅಂಡ್ ತಾಳಿ ಕಟ್ಟಿದ ಗಂಡು ಅಲ್ಲ, ಏ ನೋಡ್ರಪ್ಪ ಹೆಂಗೆ ಮಾಡ್ತವನಿ ಸರಿ ಮಾಡ್ರಪ್ಪ ಅಂತ ಜನಗಳು ಅಥವಾ ನ್ಯಾಯ ಮಾಡಲಿಕ್ಕೆ ಅಥವಾ ಯಾರೋ ದೊಡ್ಡವ್ರನ್ನ ಕೂರಿಸಿ ಕೇಳಲಿಕ್ಕೆ ಏನು ತಾಳಿ ಕಟ್ಟಿದ ಗಂಡನೂ ಅಲ್ಲ, ಹೌದಲ್ಲ?
ಹೌದು ಸರ್.
ಎಲ್ಲೋ ಒಂದು ಹಂತದಲ್ಲಿ ಏ ನೀನು ಯಾರೇ ಅದನ್ನೆಲ್ಲ ಕೇಳಲಿಕ್ಕೆ ಅಂತ ಹೇಳಿದ್ರೆ ಏನು ಮಾಡ್ತೀಯ ನೀನು? ಅಬ್ಬಬ್ಬಾ ಅಂದ್ರೆ ಅಳ್ತೀಯ, ಇಲ್ಲ ಏನೋ ಸೂಸೈಡ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀಯ ಅಷ್ಟೇ. ನೋಡು ತಾಯಿ, ಯಾವಾಗ ಯಾವ ಸಂಬಂಧಗಳು, ಅದರಲ್ಲೂ ಹುಡುಗ ಹುಡುಗಿಯ ಪ್ರೇಮ ವಿಚಾರದಲ್ಲಿ ಹಿರಿಯರ ಹಸ್ತಕ್ಷೇಪವಿರೋದಿಲ್ಲವೋ ಆ ಸಂಬಂಧಗಳಿಗೆ ಆಯಸ್ಸು ಕಡಿಮೆ.
ಇಲ್ಲಪ್ಪ ನಾನು ಇಂಥ ಹುಡುಗನನ್ನು ಪ್ರೀತಿಸ್ತಾ ಇದ್ದೀನಿ ಅಂದರೆ ಇದು ದೊಡ್ಡವ್ರಿಗೆ ಗೊತ್ತಿಲ್ಲ ಅನ್ನೋ ಒಂದು ಕಾರಣಕ್ಕೆ ಆತ ಆ ರೀತಿಯೆಲ್ಲ ಮಾಡ್ತಿದ್ದಾನೆ. ಅದೇ ದೊಡ್ಡವ್ರಿಗೆ ಗೊತ್ತಿದ್ರೆ ಹೋಗ್ದು ಬುದ್ಧಿ ಹೇಳ್ತಿದ್ರಲ್ಲ.
ಅವ್ರ ಫ್ಯಾಮಿಲಿಗೆಲ್ಲ ಗೊತ್ತು ಸರ್ ಅದು. ಅವ್ರ ಫ್ಯಾಮಿಲಿಗ್ ಗೊತ್ತು ಸರ್.
ಅವ್ರಿಗೆ ಗೊತ್ತಿರ್ಲವಾ? ಅವ್ರಿಗೆ ಅವ್ರ ಫ್ಯಾಮಿಲಿ ಸರಿ, ಅವನು ನಾಳೆ ಕೆಟ್ಟರೆ ಅಥವಾ ನಾಳೆ ಏನೋ ನಿನಗೆ ಅವನು ದ್ರೋಹ ಮಾಡಿದ್ರೆ ಅಥವಾ ನಂಬಿಸಿ ಏನೋ ತಪ್ಪು ಮಾಡಿದ್ರೆ ಅವ್ರ ಮನೆಯವರು ಅವನ ಕಡೆ ಇದ್ದಾರೆ, ನಿನ್ನ ಕಡೆ ಯಾರಿದ್ದಾರೆ? ಅವ್ರ ಹುಡುಗನನ್ನು ಅವ್ರ ಮನೆ ಮಗನನ್ನು ಅವ್ರು ಕಾಪಾಡ್ಕೊಳ್ತಾರಲ್ವ ತಾನೇ?
ಹಾ ಸರ್.
ನೋಡ್ತಾ ಈಗ ಒಬ್ಬ ಪ್ರೇಯಸಿಯಾಗಿ ಯೋಚನೆ ಮಾಡಬೇಡ, ಒಬ್ಬ ಮನೆಯ ಮಗಳಾಗಿ ಯೋಚನೆ ಮಾಡು. ನಾನು ಹೋಗ್ತಿರೋ ದಾರಿ ಸರಿನಾ? ನಾನು ನನ್ನ ತಂದೆ ತಾಯಿಯ ವಿಚಾರದಲ್ಲಿ ಯಾಕೆ ಹಿಂಗೆ ನಡ್ಕೊಳ್ತಾ ಇದ್ದೀನಿ? ಆ್ಯಂಡ್ ಈ ಪ್ರೇಮ, ಮೀಟಾಗೋದು, ಏನು ಈ ಲವ್ವು, ಇದೆಲ್ಲ ಸಿನಿಮಾಗಷ್ಟೇ ಚಂದ ತಾಯಿ. ಪ್ರೀತಿ ಮಾಡು, ಬೇಡ ಅಂತಲ್ಲ. ನಿನ್ನದು ಅಂತ ಯಾವುದು? ನಿನ್ನದು ಅಂತ ನಿನ್ನ ತಂದೆ, ನಿನ್ನದು ಅಂತ ನಿನ್ನ ತಾಯಿ, ನಿನ್ನದು ಅಂತ ನಿನ್ನ ಮನೆ ಅಕ್ಕನೋ ತಂಗಿನೋ ಅಣ್ಣನೋ ತಮ್ಮನೋ. ಇನ್ನು ಯಾರೋ ಅವನು ಭರವಸೆ ಕೊಟ್ಟಿದ್ದಾನಷ್ಟೇ ನಾನು ಮದುವೆ ಆಗ್ತೀನಿ ಅಂತ, ಅಂಥದ್ದೇನು ಖಾತ್ರಿ ಇಲ್ಲ. ಹಾಗೆ ಖಾತ್ರಿ ಎನಿಸಿಕೊಳ್ಳುವ ವರ್ತನೆಯೂ ಅಲ್ಲಿಲ್ವಲ್ಲವ? ಹೌದಲ್ಲ? 5 ವರ್ಷದ ಪ್ರೀತಿ ನನಗರ್ಥ ಆಗುತ್ತೆ. ಆದರೆ ಒಂದೊಳ್ಳೆ ಜಾಬ್ ತಗೊಂಡು ಒಂದೊಳ್ಳೆ ಕೆಲಸ ಮಾಡಿಕೊಂಡು ಸ್ವಾಭಿಮಾನದಿಂದ ಸ್ವಾವಲಂಬಿಯಾಗಿ ಬದುಕ್ತಾ ಇರೋ ನೀನು ಸುತ್ತಮುತ್ತ ಒಂದೊಳ್ಳೆ ಒಳ್ಳೆ ಹೆಸರು ತಗೊಂಡಿರ್ತೀಯ. ಇದು ಒಂದು ವಿಚಾರದಲ್ಲಿ ಹಾಳಾದರೆ ಅಥವಾ ಇದೊಂದು ವಿಚಾರದಲ್ಲಿ ತಪ್ಪು ಹೆಜ್ಜೆ ಇಟ್ಟರೆ ನಿನ್ನ ಸಾಧನೆಗೆ ಅರ್ಥವೇ ಇರೋದಿಲ್ಲ. ನಾನು ಹೇಳೋದು ನಂಬಿಕೆ ಇಡುವುದಾದರೆ ಸಂಪೂರ್ಣ ನಂಬಿಕೆ ಇಡು. ಇಲ್ಲ, ಅವನು ಯಾರ ಜೊತೆನೇ ಮಾತಾಡಿರಲ್ಲ, ಅವನು ನನಗೆ ಸುಳ್ಳು ಹೇಳಿರೋದಿಲ್ಲ. ನಂಬಿಕೆ ಇಡೋದಾದರೆ ಹೆಂಗಿಡಬೇಕಂದ್ರೆ ನಿನ್ನ ನಂಬಿಕೆಯ ಮುಂದೆ ಅವನ ಮೋಸ ಒಂದು ದಿನ ಸೋಲ್ಬೇಕು. ಥೋ, ನಾನು ಎಂಥ ತಪ್ಪು ಮಾಡಿಬಿಟ್ಟೆ, ಇಲ್ಲ. ಹಾಗೆ ಪಶ್ಚಾತ್ತಾಪಕ್ಕೊಳಗಾಗಿ ಬದಲಾವಣೆ ಮಾಡ್ಕೊಳ್ಳೋದಿದೆಯಲ್ಲ, ಆ ಬದಲಾವಣೆಗಳು ಶಾಶ್ವತ. ಅದನ್ನು ಬಿಟ್ಟು ನೀವು ಇನ್ನು ಆನ್ಲೈನಲ್ಲಿದ್ದಾನ, ಇವನು ಯಾರ ಜೊತೆ ಮಾತಾಡ್ತಿರ್ಬೋದು, ಇದೆಲ್ಲ ಚೈಲ್ಡಿಶ್ ಪ್ರೀತಿ ತಾಯಿ. ಅರ್ಥ ಆಯ್ತಲ್ಲ? ನಿಜವಾಗಿಯೂ ಸಂಸಾರ ಮಾಡಲಿಕ್ಕೆ ಒಂದು ಪ್ರಬುದ್ಧ ಮನಸ್ಥಿತಿ ಬೇಕು.
ಹಾ ಸರ್.
ಸುಮ್ಮನೆ ಲವ್ ಮಾಡಿ ಅಷ್ಟೊತ್ತು ಓಡಾಡಿ ಒಂದು ಕೆಟ್ಟ ಕೆಲಸಗಳಲ್ಲಿ ಭಾಗಿಯಾಗಿ ಏನೋ ಮೋಜು ಮಸ್ತಿ ಮಾಡಲಿಕ್ಕೆ ಪ್ರೀತಿ ಅನ್ನೋ ಸಾಕು. ಆದರೆ ಸಂಸಾರ ಅಂತ ಬಂದಾಗ ಅದಕ್ಕೆ ಬೇರೆಯದೇ ಒಂದು ಪ್ರಬುದ್ಧತೆ ಬೇಕು ಮತ್ತು ಒಂದು ಪ್ರಾಮಾಣಿಕತೆ ಬೇಕು. ಅದು ಅಲ್ಲಿಲ್ಲ ಅಂದಾಗ ಯೋಚನೆ ಮಾಡಿ, ಇದು ನಿನ್ನ ಬದುಕು. ನೀನು ಮಾಡ್ತಿರೋ ಕೆಲಸ ಹೋದರೆ ಏನೋ ಪ್ರಾಬ್ಲಮ್ ಆದರೆ ಇನ್ನೊಂದು ಕೆಲಸ ತಗೊಳ್ಬೋದು. ಬಟ್ ಈ ವಿಚಾರದಲ್ಲಿ, ಒಂದು ಹೆಣ್ಣಿನ ಮಾಂಗಲ್ಯದ ವಿಚಾರದಲ್ಲಿ ಆಕೆ ಒಂದು ಸಾರಿ ಹೆಜ್ಜೆ ಇಟ್ಟರೆ ಮತ್ತೆ ಅದನ್ನು ಬದಲಾವಣೆ ಮಾಡಬೇಕು ಅಂತ ಆಕೆಗೆ ಅನಿಸಿದ್ರು ಅಲ್ಲಿ ಸರಿಯಾಗಿ ಇಲ್ಲ. ಯಾರೋ ಉಂಡು ಬಿಟ್ಟಿರುವ ಬಾಳೆ ಎಲೆ, ಎಂಜಲು ಎಲೆ ನಾನು ಯಾಕೆ ತಗೊಳ್ಳೋಣ ಅಂತ ಪುರುಷ, ಹೌದಲ್ಲ?
ನಿಜ ತಾನೇ?
ಹಾ ಸರ್.
ನಾನು ನಿನ್ನ ಮನಸ್ಸಿಗೆ ಅಥವಾ ನಿನಗೆ ಪ್ರಶ್ನೆ ಕೇಳ್ತಾ ಇದ್ದೀನಿ, ನೀನು ಯಾವ ದ್ರೋಹದ ಬಗ್ಗೆ ಮಾತಾಡ್ತಾ ಇದೀಯಲ್ಲ, ನೀನು ನಿನ್ನ ಅಪ್ಪ ಅಮ್ಮನಿಗೆ ಮಾಡ್ತಿರೋದೇನು?
ಅಂದ್ರೆ ಒನ್ ಟೈಮ್ ಹೇಳಿದ್ದೀನಿ ಸರ್ ಅವರಿಗೆ.
ಸೊ that ನಾನು ಹೇಳೋದು, ನೀನು ಯಾವುದೋ ಒಂದು ಸಮಯದಲ್ಲಿ ಹೇಳಿದ್ದೀಯಾ, ಅವ್ರಿಗೆ ಮುಟ್ಟಿಸೋ ಪ್ರಯತ್ನ ಮಾಡಿದ್ದೀಯ, ಇದೆಲ್ಲ ಬೇಡ. ಮನೆಯ ಒಬ್ಬಳು ಜವಾಬ್ದಾರಿ ಮಗಳಾಗಿ ಮೊದಲು ನಿನ್ನ ಮನೆಯ ಆನಂದ, ನಿನ್ನ ಮನೆಯ ಸಂತೋಷ, ನಿನ್ನ ತಂದೆ ತಾಯಿಯ ಮನಸ್ಸು ನೋಯಿಸಿ ನೀನು ಪಡೆದುಕೊಳ್ಳುವ ಯಾವ ಸಂಬಂಧವಾದರೂ ಕೂಡ ಅದು ನಿನ್ನ ಜೀವನದ ಬಹುತೇಕ 100ರಲ್ಲಿ 85% ನಿನ್ನ ಬದುಕನ್ನು ದುಃಖದಲ್ಲೇ ಇಡಿಸುತ್ತೆ. ಇದೇ ಹುಡುಗನ ಮದುವೆ ಆಗ ನಾನು ಬೇಡ ಅಂತ ಹೇಳ್ತಾ ಇಲ್ಲ, ಆದರೆ ಅದಕ್ಕೊಂದು ರಾಜಮಾರ್ಗ ಅಂತ ಇರುತ್ತವ. ಕಳ್ಳದಾರಿಯಲ್ಲಿ ಹೋಗಿ ಎಷ್ಟು ದಿನ ನಿಲ್ಬೋದು ನೀವು? ಹೌದಲ್ಲ? ಸರಿ ಆಯಿತು, ಆ ಹುಡುಗನ ಮನೆಯವ್ರಿಗೆ ಗೊತ್ತು, ಕೇಳು ಹೋಗಿ ನೋಡು, ನಿಮ್ಮ ಮಗ ಹಿಂಗೆ ಮಾಡ್ತಾವನೆ, ನಿಮಗೆ ಗೊತ್ತಲ್ವ, ಬುದ್ಧಿ ಹೇಳಿ. ಯಾಕೆ ಕೇಳಕ್ಕಾಗಲ್ಲ? ಕೇಳಿದ್ಯಾ ಅವ್ರ ಮನೆಯವ್ರನ್ನ?
ಇಲ್ಲ ಸರ್.
ಯಾಕೆ ಕೇಳಿಲ್ಲ? ಕೇಳು, ಅವ್ರ ಮನೆಯವ್ರಿಗೆ ಗೊತ್ತು ತಾನೆ. ನೋಡ್ರಪ್ಪ, ನಿಮ್ಮ ಮಗ ಹಿಂಗೆ ಇಂಥ ತಪ್ಪು ಕೆಲಸ ಮಾಡ್ದವನೇ, ನನಗೆ ಮಾತು ಕೊಟ್ಟಿದ್ದಾನೆ, ಅಥವಾ 5 ವರ್ಷದಿಂದ ನನ್ನನ್ನು ನಂಬಿಸಿದ್ದಾನೆ, ಈ ರೀತಿ ಇಲ್ಲ ತಾಯಿ, ಇದು ಸರಿಯಲ್ಲ. ಇವತ್ತು ನಿರ್ಧಾರ ಮಾಡು. ಈ ರಾತ್ರಿ ನಿನ್ನ ಬದುಕಿನ ಅತ್ಯಂತ ದೊಡ್ಡ ತಿರುವಾಗಲಿ. ನೀನು ಸಂಕಲ್ಪ ಮಾಡು, ಇಲ್ಲ ನಾನು ಇಡೋದಾದರೆ ಸಂಪೂರ್ಣ ನಂಬಿಕೆ ಇಡ್ತೀನಿ, ಆ ನಂಬಿಕೆಯ ಮುಂದೆ ಅವನ ಮೋಸ ಸತ್ತು ಹೋಗುತ್ತೆ ಒಂದು ದಿನ. ಇಲ್ಲ ಆಗ ಇಲ್ಲ ಹಂಗೆ ಪರಮೋಚ್ಚವಾದ ಒಂದು ನಂಬಿಕೆ ಇಡು. ಇಲ್ಲ ಇದು ಯಾಕೋ ಸರಿ ಬರ್ತಾ ಇಲ್ಲ, ಯಾಕಂದರೆ ಅವನು ದೂರದಲ್ಲಿದ್ದಾನೆ, ಅವನು ಪ್ರಾಮಾಣಿಕನೋ ಅಥವಾ ಅಪ್ರಾಮಾಣಿಕನೋ, ಮೋಸ ಮಾಡ್ತವನೋ, ಇಲ್ಲಿ ನಾನು ಏನೇನೋ ಅಂದ್ಕೊಳ್ತಾ ಇದ್ದೀನಿ. ಯಾಕಂದರೆ ಪ್ರೀತಿ ಮಾಡಿರೋ ಮನಸ್ಸು ಏನೇನೋ ಪ್ರಶ್ನೆ ಮಾಡ್ಕೊಳ್ಳುತ್ತೆ, ಹೌದಲ್ಲ? ಅಯ್ಯೋ ಅವನು ಹಂಗಿರ್ಬೋದಾ, ಹಿಂಗಿರ್ಬೋದಾ, ಅದಿರ್ಬೋದಾ, ಇದಿರ್ಬೋದಾ? ನಿನ್ನ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ಲಿಕ್ಕೆ ಅವನೂ ತಯಾರಿಲ್ಲ, ಅಥವಾ ಕೊಟ್ಟ ಉತ್ತರಗಳೆಲ್ಲ ಪ್ರಾಮಾಣಿಕವಾಗಿದ್ದಾವೆ ಅಂತ ನಿನಗೂ ಗೊತ್ತಿಲ್ಲ, ಹೌದಲ್ಲ?
ಹಾ ಸರ್.
ಎರಡು ನಿರ್ಧಾರ ಮಾಡು. ಒಂದು, ಇಲ್ಲ ಸಾಧ್ಯವಾದರೆ ಇದನ್ನು ನನ್ನ ಅಪ್ಪ ಅಮ್ಮನಿಗೆ ಹೇಳ್ಬಿಟ್ಟು ಮುಂದುವರಿತೀನಿ, ಇಲ್ಲ ಇಲ್ಲಿಗೆ ಈ ಸಂಬಂಧವನ್ನು ಮುಗಿಸೋಣ. ಹಂಗೂ ಅವನಿಗೆ ನಾನು ಬೇಕು ಅನ್ನೋದಾದರೆ ಅವನೇ ಎಲ್ಲರ ಹತ್ರ ಓಡಾಡಿ ಎಲ್ಲರನ್ನ ಒಪ್ಪಿಸಿ ಎಲ್ಲರನ್ನ ನಾನು ಬೇಕು ಅನ್ನೋದಾದರೆ ಪಡ್ಕೊಳ್ಳೋಕೆ ಬರಬೇಕಲ್ಲಮ್ಮ. ಅದು ಬಲವಂತವಾಗಿ ಆಗುವುದಲ್ಲ. ನಿನ್ನ ಮನಸ್ಸನ್ನು ಗಟ್ಟಿ ಮಾಡ್ಕೋ. ದುಡಿತಾ ಇದ್ರೇನೆ ಜಗತ್ತು ತಾಯಿ. ಆ್ಯಂಡ್ ನೀನೊಂದು ಒಳ್ಳೆ ಕೆಲಸದಲ್ಲಿದ್ದೀಯ, ನೀನು ಮನಸ್ಸು ಮಾಡಿದ್ರೆ ನಿನ್ನ ಜೀವನವನ್ನು ಅದ್ಭುತವಾಗಿ ಕಟ್ಕೊಳ್ಬೋದು. ಹಾಗಂತ ಯಾರೋ ಶ್ರೀಮಂತ ಹುಡುಗನನ್ನು ಮದುವೆ ಆಗು ಅಂತ ನಾನು ಹೇಳ್ತಾ ಇಲ್ಲ, ಬಡವನನ್ನೇ ಮದುವೆ ಆಗು, ಆದರೆ ಹೃದಯದಿಂದ ಪ್ರಾಮಾಣಿಕನಾದವನನ್ನು ಮದುವೆ ಆಗು. ಇಲ್ಲೆಲ್ಲೋ ನಾನು ಇವತ್ತು ನೋಡಿದ್ದೀನವ, ಎಷ್ಟು ಹುಡುಗಿರು ಈ ಇಳಿ ವಯಸ್ಸಲ್ಲಿ, ಈ ಕಾಲೇಜು ಸಮಯದಲ್ಲಿ ಮಾಡಿದ ಒಂದು ತಪ್ಪು ನಿರ್ಧಾರ ಇಡೀ ಜೀವನವನ್ನೇ ಬಲಿ ಕೊಟ್ಟಿರ್ತಾರೆ.
ಒಳ್ಳೆ ಕೆಲಸ ಮಾಡಿರ್ತಾರೆ ಅಥವಾ ಒಳ್ಳೆ ರೀತಿಯಲ್ಲಿ ಎಷ್ಟೊಂದೆಲ್ಲ ಸಾಧನೆ ಮಾಡಿರ್ತಾರೆ, ಆದರೆ ಇದು ಒಂದು ವಿಚಾರದಲ್ಲಿ ಎಡವಟ್ಟು ಮಾಡಿಕೊಂಡು ಜೀವನ ಹಾಳು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಹಾಗಾಗಿ ನಾನು ಈ ಮುಂಚೆನೇ ಹೇಳ್ದಂಗೆ ನೀನು ಜಾಬ್ ಬೇಕಾದರೆ ಬೇರೆ ತಗೊಳ್ಬೋದು, ಬಟ್ ಈ ಮದುವೆ ವಿಚಾರದಲ್ಲಿ ಅಷ್ಟು ನಿರ್ಧಾರ ಮಾಡಲಿಕ್ಕಾಗಲ್ಲ. ನಾನು ಹೇಳೋದು, ಆತನನ್ನು ಮಾತಾಡ್ಸ್ಲಿಕ್ಕೆ ಸಾಧ್ಯ ಆಗುತ್ತಾ ಈಗ?
ಹಾ ಸರ್.
ಕೇಳಿಸ್ತೈತನಮ್ಮ?
ಹಾ ಸರ್.
ಈಗ ಮಾತಾಡಿಸ್ಬೋದಾ?
ಹೇಳಿ ಸರ್.
ಅಲ್ಲ, ಈ ಕಾನ್ಫರೆನ್ಸ್ ಹಾಕ್ಬೋದಾ?
ಹಾ ಸರ್.
ಹಾಕ್ತಾಯಿ. ಹಲೋ,
ಹಾ ಸರ್.
ಯಾಕವ್ವ ತುಂಬ ಭಯ ಪಡ್ತಾ ಇದ್ದೀಯಾ?
ಯೋಚನೆ ಮಾಡ್ತಿದ್ದೀನಿ ಸರ್.
ಆತನ ಮಾತಾಡಿಸ್ತೀಯೋ ಅಥವಾ ಇಲ್ವೋ? ಬೇಡವಾ? It's okay, it's okay, ಅದು ನಿನಗೆ ತೊಂದರೆ ಆಗುತ್ತೆ ಅಂದರೆ ಬೇಡ. ಬಟ್ ನಾನು ಹೇಳೋದವ, ಇವತ್ತು ರಾತ್ರಿ ನಿನ್ನ ಬದುಕಿನ ವಿಚಾರವಾಗಿ ಒಂದು ನಿರ್ಧಾರ ಹೇಳ್ತಾ ಇದ್ದೀನಿ. ಈ ಸಂಬಂಧ ನಿನ್ನ ಮನೆಯವರಿಗೆ ಗೊತ್ತಿಲ್ಲದ ಹಾಗೆ ನೀನು ಮುಂದುವರಿಸಿದ್ರೆ ನೀನೀಗ ಬದುಕಿಲ್ಲಿ ಯಾವ ಸ್ಥಿತಿಯಲ್ಲಿದ್ದೀಯೋ ಎಲ್ಲರಿಂದಲೂ ನೀನು ಕೆಟ್ಟವಳಾಗ್ತೀಯ. ಈ ಮಾತನ್ನು ಬರೆದಿಟ್ಕೊ. ಹಾಗಾಗಿ ನಿನ್ನ ಮನೆಯವ್ರಿಗೆ ಹೇಳಿಬಿಟ್ಟು ಮುಂದುವರಿ. ಆ್ಯಂಡ್ ಅವನ ಮೇಲೆ ನಂಬಿಕೆ ಇಡೋದು ಬಿಡೋದು ಅದೆಲ್ಲ ಸೆಕೆಂಡ್ನೇದವ. ನಿನ್ನ ತಂದೆ ತಾಯಿ ನಂಬಿಕೆ ಉಳಿಸ್ಕೋ. ಆ್ಯಂಡ್ ನಾಳೆ ನಿನಗೇನೋ ಆದರೆ ಮನೇಲಿ ತಂದು ನಿನ್ನನ್ನು ನೋಡ್ಕೊಳ್ಳೋರು ನಿಮ್ಮ ಅಪ್ಪ ಅಮ್ಮನೇ ಹೊರತು ಇಲ್ಲಿ ಯಾರೋ ಬರೋದಿಲ್ಲ. ನಿನ್ನ ಕೊರಳಿಗೆ ಯಾರು ತಾಳಿ ಕಟ್ತಾನಲ್ಲ ಆವಾಗಲಿಂದ ನೀನು ಆಸೆ ಪಡ್ಲಿಕ್ಕೆ ಶುರು ಮಾಡು, ನನ್ನ ಗಂಡ ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ. ನಿನ್ನವನಲ್ಲ, ನೀವು ಸುಮ್ಮನೆ ಮಾತಾಡ್ಕೊಂಡಿದ್ದೀರಾ ಅಷ್ಟೇ. ಅದು ರಾತ್ರಿ ಸಮಯದಲ್ಲಿ ಏನೋ ಒಂದು ಎಮೋಷನಲ್ಲಿ ವಾಟ್ಸಪ್ ಚಾಟಲ್ಲಿ ಮಾಡ್ಕೊಳ್ಳುವ ಒಪ್ಪಂದಗಳಿಗೆ ಹೆಚ್ಚು ಆಯಸ್ಸಿಲ್ಲ. ಅರ್ಥ ಆಯ್ತಲ್ಲ? ಅದೇ ತಾನೇ ಆಗಿರೋದು ನಿಮ್ಮಲ್ಲಿ.
ಹಾ ಸರ್.
ಸೊ ಪ್ಲೀಸ್ ಪ್ರಬುದ್ಧವಾಗಿ ಯೋಚನೆ ಮಾಡು. ಸಿನಿಮಾ ರೀತಿ ಅಲ್ಲ ಜಗತ್ತು, ಅಥವಾ ಸಿನಿಮಾದ ರೀತಿ ಅಲ್ಲ ಜೀವನ. ನೀನು ಈ ವಿಚಾರದಲ್ಲಿ ನೀನೊಬ್ಳು, ನನ್ಗೆ ಬಹಳ ಶುರುವಿನಲ್ಲಿ ಯಾಕೆ ನಿನ್ನ ಕೆಲಸದ ಬಗ್ಗೆ ಕೇಳಿದೆ ಅಂದರೆ, ನೀವೊಬ್ಬರು ಅದ್ಭುತವಾಗಿ ಲ್ಯಾಬ್ ಟೆಕ್ನಿಷಿಯನ್ ಅಥವಾ ಲ್ಯಾಬಲ್ಲಿ ವರ್ಕ್ ಮಾಡ್ತೀರಾ, ನಿಮಗೆ ಎಂಥ ಒಂದು ಗೌರವ ಇದೆ, ನೀವೆಂಥ ಅದ್ಭುತವಾದ ದೇವರ ಕೆಲಸ ಮಾಡ್ತಾ ಇದ್ದೀರಿ ರೋಗಿಗಳಿಗೆ. ಯಾಕಂದರೆ ಒಂದು ತೊಟ್ಟಿಲಲ್ಲಿರುವ ಮಗು ಬೇರೆಯಲ್ಲ, ವಯಸ್ಸಾದ ವೃದ್ಧರು ಬೇರೆಯಲ್ಲ, ಮತ್ತು ರೋಗ ಬಂದಿರುವ ರೋಗಿ ಬೇರೆಯಲ್ಲ. ಅವರು ಸಂಪೂರ್ಣವಾಗಿ ಅವರನ್ನು ನಿಮಗೆ ಅರ್ಪಿಸಿಕೊಂಡು ನನ್ನನ್ನು ಸರಿ ಮಾಡುವ ಅಂತ ದೇವರು ನಂಬ್ತಾರೋ ಇಲ್ವೋ ಗೊತ್ತಿಲ್ಲ, ನಿಮ್ಮನ್ನಂತೂ ನಂಬ್ತಾರೆ. ಅಂಥ ಶ್ರೇಷ್ಠವಾದ ವೃತ್ತಿಯಲ್ಲಿರೋ ನೀನು, ಅಂಥ ದೊಡ್ಡ ಪ್ರಬುದ್ಧತೆಯನ್ನು ಇಟ್ಕೊಳ್ಬೇಕೇ ಹೊರತು ಈ ರೀತಿ ನೀನೇನು ಮಾಡಬಾರ್ದು ಮಾಡಿದೀಯ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಈಗಲೂ ನಿಮಗೊಂದು ಅವಕಾಶ ಇದೆ. ನೀವು ಮನಸ್ಸು ಮಾಡಿದ್ರೆ ನಿಮ್ಮ ಸಂಕಲ್ಪದ ಮುಂದೆ, ನಿಮ್ಮ ಇಚ್ಛಾಶಕ್ತಿಯ ಮುಂದೆ ಯಾವುದೂ ಇಲ್ಲವ. ಇವತ್ತಿಂದ ನಂಬಲ್ಲ ಅಥವಾ ನಂಬಿಕೆ ಇಡೋದು ಇದ್ಯಾವುದೂ ಬೇಡ. ಬೇಕಾದರೆ ಇನ್ನು 5-6
ಅನ್ಕೊಂಡಿರ್ತೀನಿ ಸರ್, ಬೇಡ ಮತ್ತೆ ಮಾಡೋದು ಅಂತ, ಆದ್ರೆ ಆಗ್ತಾನೆ ಇಲ್ಲ.
ನನಗೆ ಅರ್ಥ ಆಗುತ್ತೆ. ಈಗ ನೀನು ಅದಕ್ಕೇನು ಮಾಡು ಗೊತ್ತಾ, ಒಂದು ಆತನನ್ನು ನೀನು ಪ್ರಶ್ನೆ ಮಾಡ್ಲಿಕ್ಕೆ ಹೋಗ್ಬೇಡ. ನೀನು ಹಂಗೆ ಮಾಡ್ದ ಹಿಂಗೆ ಮಾಡ್ದ, ಮೊದಲನೇದಾಗಿ ನಿನ್ನ ನೀನು ಪ್ರಶ್ನೆ ಮಾಡ್ಕೋ. ಹಂಗೆ ನೀನು ಕೇಳಲಿಕ್ಕೆ ನೀನು ಯಾರು? ಅರ್ಥ ಆಯ್ತಲ್ಲ? ನಿನಗೇನು ಸ್ಥಾನ ಅವ್ರ ಜೀವನದಲ್ಲಿ? ನೂರಾರು ಗರ್ಲ್ ಫ್ರೆಂಡಲ್ಲಿ ನೀನು ಒಬ್ಳು, ಹೌದಲ್ಲ? ಅರ್ಥ ಆಯ್ತಾನೆ?
ಹಾ ಸರ್.
ಮೊದಲು ನಿನಗೆ ಮನೆಯಲ್ಲಿ ಮಗಳು ಅನ್ನೋ ದೊಡ್ಡ ಸ್ಥಾನ ಇದೆ, ಆ ಸ್ಥಾನಕ್ಕೆ ಮೋಸ ಮಾಡಬೇಡ. ಇರೋ ಸ್ಥಾನವನ್ನೇ ಉಳಿಸ್ಕೊಳ್ಳೋಕ್ಕಾಗ್ತಿಲ್ಲ, ಹೊಸದೇನನ್ನೋ ಪಡ್ಕೊಳ್ಳೋಕೆ ಹೋಗ್ತಾ ಇದೀಯ. ಯೋಚನೆ ಮಾಡು. ಇದು ಒಂದು ವಿಚಾರದಲ್ಲಿ ಆತ ಏನೋ ಅಡವಟ್ಟು ಮಾಡ್ದ, ನೀನು ತುಂಬ ಹಚ್ಕೊಂಡು ನೀನು ಏನೋ ಸಾಯೋಕ್ಕೆ ಪ್ರಯತ್ನ ಪಟ್ಟೆ, ಏನೋ ಆಯಿತು ಅಂದಾಗ ಅವರಂತೂ ನಿನ್ನನ್ನು ಮದುವೆ ಆಗಲ್ಲ. ಮತ್ತೆ ಯಾರೋ ಬಂದು ನಿನಗೆ ಗೌರವದಿಂದ ಜೀವನ ಕೊಡಬೇಕು ಅಂದರೆ ನಿನ್ನ ಹಳೆ ಕಥೆಯನ್ನು ಗೊತ್ತಾದಾಗ ಯಾರು ಗೌರವ ಕೊಡ್ತಾರವಾ? ಹೌದಲ್ಲ?
ಹಾ ಸರ್.
ನೀನು ಎಂಥ ದೊಡ್ಡ ಕೆಲಸದಲ್ಲಾದರೂ ಇರು, ಈ ಹಿಂದೆ ಯಾವುದೋ ಹುಡುಗನಿಂದ ಹೋಗಿ ಹಿಂಗೆಲ್ಲ ಆಗಿತ್ತು ಅಂದ್ಕೊಂಡು ಅಂದಾಗ ನೀನು ಎಷ್ಟೇ ಸುಂದರಿ ಆಗಿದ್ರು, ನೀನು ಎಂಥ ಕೆಲಸದಲ್ಲಿದ್ದರೂ ನಿನ್ನ ನಡತೆ ಕೆಟ್ಟದು ಅಂತ ಅಂದ್ಕೊಂಡ್ಬಿಡ್ತಾರೆ ಅವರು. ಇವತ್ತು ನಿರ್ಧಾರ ಮಾಡು, ಏನಾಗಲ್ಲ. ಹೋಗು, ಒಂದೆರಡು ದಿವಸ ಟ್ರಿಪ್ ಹೋಗ್ಬಾ, ಒಂದೆರಡು ದಿವಸ ನಿನ್ನ ಸ್ನೇಹಿತೆ ಮನೆಗೆ ಹೋಗು, ಒಂದು ಫೋನು ಒಂದು ವಾರದ ಮಟ್ಟಿಗೆ ಫೋನಿಂದ ದೂರ ಇರುವ ಸಂಕಲ್ಪ ಮಾಡು. ಅವನ ನೆನಪುಗಳು ಬಂದಾಗಲೆಲ್ಲ ಅವನನ್ನು ನೀವು ದ್ವೇಷ ಮಾಡುವ ರೀತಿ, ಅವನಿಗೇನು ಒಡಿರಿ ಬೈರಿ ಅಂತ ಹೇಳ್ತಾ ಇಲ್ಲ, ಅವನನ್ನು ಸಹೋದರ ಅಂದುಕೋ, ಅಣ್ಣ ಅಂದುಕೋ, ತಮ್ಮ ಅಂದುಕೋ. ಅಂಡ್ ಅವನ ನೋವನ್ನು ಮರೆಸುವ ಒಬ್ಬ ಒಳ್ಳೆಯ ನಿಷ್ಕಲ್ಮಶ ಸ್ನೇಹಿತನನ್ನು ಜೊತೆಗಿಟ್ಟುಕೋ ಅಥವಾ ಸ್ನೇಹಿತೆಯನ್ನು ಜೊತೆ ಇಟ್ಟುಕೋ. ನಿನ್ನ ಜಾಗವನ್ನು ನೀನು ಬದಲಾಯಿಸು, ಪುಸ್ತಕಗಳನ್ನು ಓದು, ಇಷ್ಟವಾದ ಸಿನಿಮಾ ನೋಡು, ಇಷ್ಟವಾದ ವ್ಯಕ್ತಿಗಳ ಭೇಟಿಯಾಗು, ಬೇರೆ ಬೇರೆ ನಗರಗಳಿಗೆ, ಪ್ರವಾಸಿ ತಾಣಗಳಿಗೆ ಭೇಟಿ ಕೊಡು, ಧ್ಯಾನ ಮಾಡು. ಅಪ್ಪ ಅಮ್ಮನ ಕಾಲಿಗೆ ಬಿದ್ದು ಸುಮ್ಮನೆ ಏನೂ ಹೇಳ್ಬೇಡ, ಅಪ್ಪ ಅಮ್ಮನ ಕಾಲಿಗೆ ಬಿದ್ದು ನಾನು ನಿಮ್ಮನ್ನು ಎಂದಿಗೂ ಕೂಡ ನಿಮಗೆ ದ್ರೋಹ ಮಾಡಲ್ಲ ಅಂತ ಒಂದು ಮಾತು ಹೇಳು. ಯಾಕಮ್ಮ ಏನಾಯಿತು ಅಂತಾರೆ, ಏನೂ ಇಲ್ಲ, ನನಗೆ ಇಲ್ಲಿವರೆಗೂ ಗೊತ್ತಿರಲಿಲ್ಲ ನಿಮ್ಮ ಬೆಲೆ, ಈಗ ಗೊತ್ತಾಯಿತು ಅನ್ನು. ಸಾವಿರ ದಾರಿ ಇದ್ದಾವೆ ಬದುಕಲಿಕ್ಕೆ, ಅರ್ಥ ಆಯ್ತಲ್ಲ?
ಸರಿ ಸರ್.
ವಾರಕ್ಕೊಮ್ಮೆ ನನಗೆ ಫೋನ್ ಮಾಡು, ತೊಂದರೆ ಇಲ್ಲ.
ಬಟ್ ಆತನ ವಿಚಾರದಲ್ಲಿ ಅವನು ಹಂಗಿರ್ಬೋದಾ, ಹಿಂಗಿರ್ಬೋದಾ, ಅಲ್ಲಿರ್ಬೋದಾ, ಇಲ್ಲಿರ್ಬೋದಾ, ಮೆಸೇಜ್ ಮಾಡಿರ್ಬೋದಾ, ಅಯ್ಯೋ ನನಗೆ ಭೇಟಿ ಮಾಡೋಕ್ಕೆ ಬರಬೇಕಾದ್ರೆ ಡೆಲೀಟ್ ಮಾಡ್ಕೊಂಡು ಬಂದಿರ್ಬೋದಾ, ನಿನಗೆ ನೀನು ಪ್ರಶ್ನೆಗೆ ಹಾಕ್ಕೊಂಡಷ್ಟು ನೀನು ನರಕ ಅನುಭವಿಸ್ತಿದೆಯೋ ಹೊರತು ಯಾರಿಗೇನೂ ಲಾಭ ಆಗ್ತಿಲ್ಲ, ಹೌದಲ್ಲ?
ಹಾ ಸರ್. ಡೌಟ್ ಅಂತ ಎಲ್ಲ ಜಾಸ್ತಿ ಪಡಲ್ಲ ಸರ್, ಆದ್ರೆ
ಸತ್ಯ ಕಣ್ಮುಂದಿರ್ಬೇಕಾದ್ರೆ ಡೌಟ್ ಪಡೋದೇನು ಬೇಕಿಲ್ಲ, ಹೌದಲ್ಲ?
ಹಾ ಸರ್, ಆದ್ರೆ ಒನ್ ಟೈಮ್ ಹಿಂಗ್ ಆಗ್ಬಿಡ್ತಲ್ಲ ಅಂತ ಅಷ್ಟೇ ಸರ್.
It's anyway, ನಾನು ಹೇಳೋದು ಜಗತ್ತು ನಂಬಿಕೆ ಮೇಲೆ ನಡೀತಾ ಇದೆಯವ. ಒಂದು ಹೆಂಡತಿ ಬೆಳಿಗ್ಗೆ ಅಡುಗೆ ಮಾಡಿ ಮಕ್ಕಳನ್ನು ಶಾಲೆಗೆ ಅವರ ಟಿಫಿನ್ ಬಾಕ್ಸ್ಗಳಿಗೆ ಊಟ ಹಾಕಿ ಮಕ್ಕಳನ್ನು ಶಾಲೆಗೆ ಕಳಿಸ್ತಾ ಇದ್ದಾರೆ. ಮತ್ತೆ ಮಧ್ಯಾಹ್ನ ನನ್ನ ಮಕ್ಕಳು ಬರ್ತಾರೆ ಅನ್ನೋ ನಂಬಿಕೆ. ಗಂಡನನ್ನು ಕಳಿಸ್ತಾ ಇದ್ದಾಳೆ, ಮತ್ತೆ ನನ್ನ ಗಂಡ ಮನೆಗೆ ಬರ್ತಾನೆ ಅನ್ನೋ ನಂಬಿಕೆ. ಮತ್ತೆ ನಾವು ಇಲ್ಲಿ ಮಲಗ್ತಾ ಇದ್ದೀವಿ ಇವತ್ತು ರಾತ್ರಿ, ಮತ್ತೆ ನಾವು ಬೆಳಿಗ್ಗೆ ಎದ್ದೇಳ್ತೀವಿ ಅಂತ ಏನೇನೋ ಪ್ಲ್ಯಾನ್ ಹಾಕೊಂಡಿದ್ದೀವಿ, ನಾಳೆ ಏನೇನು ಮಾಡಬೇಕು ಅಂತ. ಎಲ್ಲ ನಂಬಿಕೆ ಮೇಲೆ ಅಲ್ವ ನಾವು?
ಹಾ ಸರ್.
ನಂಬಿಕೆ ಇಡು, ನಂಬಿಕೆಯೇ ಜೀವನ. ಆ ನಂಬಿಕೆಯನ್ನೇ ಕಳ್ಕೊಂಡ್ರೆ ನೀನು ಎಲ್ಲೂ ಬದುಕೋಕ್ಕಾಗಲ್ಲ. ಆ್ಯಂಡ್ ಹೊಸ ಹೊಸ ನಂಬಿಕೆಗಳನ್ನು ಯಾರ ಮೇಲೂ ಇಡೋದಕ್ಕಿಂತ ಈಗಾಗಲೇ ನಮ್ಮ ಮೇಲೆ ಯಾರು ನಂಬಿಕೆ ಇಟ್ಟಿದ್ದಾರೋ ಅದನ್ನ ಉಳಿಸ್ಕೊಳ್ಬೇಕು. ನಾನು ನಿಮ್ಮ ಅಪ್ಪ ಅಮ್ಮನ ನಂಬಿಕೆ ಬಗ್ಗೆ ಮಾತಾಡ್ತಿದ್ದೀನಿ.
ಹಾ ಸರ್, ಗೊತ್ತಾಯ್ತು.
ಯೋಚನೆ ಮಾಡು, ನಿನ್ನ ಜೀವನ. ನಾನು ಇಡೀ ದಿನ ಬೋಧನೆ ಮಾಡಿದ್ರು ಕೂಡ ಅಂತಿಮವಾಗಿ ಇಲ್ಲ ಸರ್ ನನಗೆ ಅಥವಾ ನಾನು ಅವನು ಬಿಟ್ಟಿರೋಕ್ಕಾಗಲ್ಲ, ಇಂಥ ಭಾವನಾತ್ಮಕವಾದ ಮಾತುಗಳು ತುಂಬ ದಿನ ಕೆಲಸ ಮಾಡಲ್ಲವ. ನಾನಿವತ್ತು ನೋಡ್ತಾ ಇದ್ದೀನಿ, ಇಂಥ ಸಮಯದಲ್ಲಿ ಮಾಡಿಕೊಂಡ ಒಂದು ಎಡವಟ್ಟು ನಿರ್ಧಾರ, ಅವನು ಕರೆದ್ಬಿಟ್ಟ, ರಾತ್ರೋರಾತ್ರಿ ಬಟ್ಟೆ ಕಟ್ಕೊಂಡು ಹೊಸ್ಲು ದಾಟಿ ಹೋಗ್ಬಿಟ್ಲು. ಇವತ್ತು ನೋಡಿದ್ರೆ ಅವಳಿಗೆ ಗೊತ್ತಾಗ್ತಾ ಇದೆ ಅವ್ನಿಗೆ ಇನ್ಯಾವುದೋ ಸಂಬಂಧ ಇತ್ತಂತೆ, ಅವ್ನಿಗೆ ಇನ್ಯಾವುದೋ ಇತ್ತಂತೆ, ನನಗೆ ಗೊತ್ತಿರಲಿಲ್ಲ ಸರ್, ಬಂದ್ಬಿಟ್ಟೆ.
ಇಲ್ಲ ಸರ್, ಅದೇನೇ ಆದ್ರೂನು
ಇವತ್ತು ಮನೆ ತವ್ರ ಮನೆಯೂ ಇಲ್ಲ, ಈ ಕಡೆ ಇವನೂ ಇಲ್ಲ, ಈಗ ನಾನು ಯಾರ್ದೋ ಮನೇಲಿ ಮುಸುರೆ ತಿಕ್ಕೊಂಡು ಬದುಕ್ತಾ ಇದ್ದೀನಿ. ಇಂಥವು ನೂರಾರು ಕೇಳ್ಬಿಟ್ಟಿದ್ದೀನಿ ನಾನು.
ಅದೇನೇ ಆದ್ರೂ ಒಪ್ಸೆ ಮದ್ವೆ ಆಗ್ಬೇಕು ಅಂತ ಡಿಸೈಡ್ ಆಗಿದ್ದೀನಿ ಸರ್.
ಪ್ರಯತ್ನ ಮಾಡು. ನಾನು ಹೇಳೋದು ತುಂಬ ಹಚ್ಕೊಂಡು ಬದುಕನ್ನು ನಾಶ ಮಾಡ್ಕೊಳ್ಬೇಡ, ಯಾವುದನ್ನೇ ಆಗಲಿ.
ಹೇಳೋಣ ಅಂತಾನು ಹೇಳಿದ್ದೀನಿ ಸರ್, ಆದ್ರೆ ಅವ್ರು ಯಾರೋ ಒಬ್ರು ಮದ್ವೆ ಆಗೋರಿದ್ದಾರೆ, ಅವ್ರದ್ದು ಆಗ್ಬಿಡ್ಲಿ ಆಗ್ಬಿಡ್ಲಿ ಅಂತಾನೆ ಹೇಳ್ತಿದ್ದಾರೆ.
<laughs> ನಾನು ಹೇಳೋದು what ever it is, ಒಪ್ಪಿಸ್ತಿರೋ ಒಪ್ಸಲ್ವೋ, ಯಾರನ್ನೂ ಆ ಮಟ್ಟಿಗೆ ಹಚ್ಕೊಳ್ಬೇಡ. ಬಂತ ಚೆನ್ನಾಗಿ ನೋಡ್ಕೊ ಅಥವಾ ಚೆನ್ನಾಗಿ ಪ್ರೀತಿಸು. ಬರಲಿಲ್ವಾ, ಯಾಕಂದರೆ ನಾವು ಯಾರು ಒಬ್ರನ್ನೊಬ್ರನ್ನು ಅಂಟ್ಕೊಂಡೇನು ಬಂದಿಲ್ಲ, ಒಬ್ಬರು ಎಲ್ಲ ಬೇರೆ ಬೇರೆಯಾಗಿ ಬಂದಿದ್ದೀವಿ, ಹೌದಲ್ಲ? ಬೇರೆ ಬೇರೆಯಾಗಿ ಬಂದಿದ್ದೀವಿ, 120 ಆಗಿ ಹೋಗ್ತೀವಿ.
ಹಾ ಸರ್.
ಇವ್ರು ನಮ್ಮ ಜೊತೆಲೇ ಬಂದಿದ್ರು. ಈಗ ನಾವು ಯಾವುದೋ ಜಾತ್ರೆಗೆ, ಈಗ ನಾವು ನೀವು ಜಾತ್ರೆಗೆ ಒಟ್ಟಿಗೆ ಹೋದಾಗ, ಅಯ್ಯೋ ನಮ್ಮ ಜೊತೆ ಬಂದವರು ಎಲ್ಲಪ್ಪ, ಎಲ್ಲೋ ತಪ್ಪಿಸ್ಕೊಂಡ್ಬಿಟ್ರೆ, ಎಲ್ಲಪ್ಪ ನಮ್ಮ ಜೊತೆ ಬಂದವರು ಅಂತ ನಾವು ಗಾಬರಿ ಆಗ್ಬೋದು, ಬೇಜಾರಾಗ್ಬೋದು, ದುಃಖ ಆಗ್ಬೋದು. ನಾವು ಒಬ್ಬೊಬ್ಬರೇ ಬಂದಿದ್ದೀವಿ ಅಂದಾಗ ಯಾರಿಗೋ ಹುಡುಕೋದ್ರಲ್ಲಿ ಅರ್ಥನೇ ಇಲ್ಲ, ಹೌದಲ್ಲ?
ಹಾ
ನೀನು ಒಬ್ಬೊಬ್ಬಳೇ ಬಂದಿದ್ದೀಯ ಈ ಬದುಕೆಂಬ ಜಾತ್ರೆಗೆ. ಅಯ್ಯೋ, ನನ್ನ ಜೊತೆ ಯಾರೋ ಬಂದ್ಬಿಟ್ರಲ್ಲ, ಏನೋ ಇಲ್ಲೊಂದಷ್ಟು ಜನ ಸಂಬಂಧಿಕರು ಅಂತ ಆಗ್ತಾರೆ. ಅದು ಈ ದೇಹಕ್ಕೆ, ಆತ್ಮಕ್ಕೆ ಯಾವ ಸಂಬಂಧನೂ ಇಲ್ಲ. ನಿನಗೊಂದು ದೇಹ ಇದೆ, ಅದಕ್ಕೊಂದು ಹೆಸರಿಟ್ಟಿದ್ದಾರೆ, ಏನೋ ಆ ದೇಹವನ್ನು ಗುರುತಿಸ್ಲಿಕ್ಕೆ ಒಂದು ಹೆಸರಿಟ್ಟಿದ್ದಾರೆ. ಅದು ಒಂದು ದಿವಸ ಮಣ್ಣಿಗೆ ಹೋಗುತ್ತೆ, ಮಣ್ಣಿಂದಲೇ ಬಂದಿದೆ, ಮಣ್ಣಿಗೆ ಹೋಗುತ್ತೆ. ಆದರೆ ಎಂದೂ ಅಳಿಯದ ಆತ್ಮದ ಬಗ್ಗೆ ಯೋಚನೆ ಮಾಡು. ನೀನು ಈ ಹಿಂದೆಯೂ ಇದ್ದೆ, ಈಗಲೂ ಇದ್ದೀಯ, ಮತ್ತೆ ಭವಿಷ್ಯದಲ್ಲೂ ಇರ್ತೀಯ. ಈ ಒಂದು ಜನ್ಮದಲ್ಲಿ ನೀನು ಯಾರಿಗೋ ಮಗಳಾಗಿ ಹುಟ್ಟಿದೀಯ, ಯಾರಿಗೋ ಹೆಂಡತಿ ಆಗ್ತೀಯ, ಇನ್ಯಾರಿಗೋ ತಾಯಿ ಆಗ್ತೀಯ, ಇನ್ಯಾರಿಗೋ ಅಜ್ಜಿ ಆಗ್ತೀಯ. ಅಂತಿಮವಾಗಿ ಈ ದೇಹ ಮತ್ತು ಮಣ್ಣಿಗೆ ಹೋಗುತ್ತೆ. ಆ ದೇಹದೊಳಗಿನ ಚೇತನ ಆತ್ಮ ಮತ್ತೆ ದೇಹದಿಂದ ಬೇರಾಗಿ ಇನ್ನೊಂದು ದೇಹವನ್ನು ಹುಡುಕೊಳ್ಳುತ್ತೆ. ಈ ಹಿಂದೆ ನಿನಗೆ ತುಂಬ ತುಂಬ ಜನ ತಾಯಂದಿರಿದ್ರು, ತುಂಬ ಜನ ಅಪ್ಪಂದಿರಿದ್ರು, ಇನ್ನು ಮುಂದೆಯೂ ಇರುತ್ತೆ. ಇದೊಂದು ಸರಳ ರೇಖೆಯಲ್ಲಿ ಒಂದು ಯಾವುದೋ ಮಧ್ಯದಲ್ಲಿರುವ ಬಿಂದು ಅಷ್ಟೇ. ಇಂಥ ಬಿಂದುಗಳು ಕೋಟ್ಯಾಂತರ ಇದ್ದಾವೆ. ಹೀಗೆ ನಿನ್ನನ್ನು ನೀನು ಹುಡುಕುವ ಪ್ರಯತ್ನ ಮಾಡು, ನಿನಗೆ ಗೊತ್ತಾಗುತ್ತೆ. ಶುಭವಾಗಲವ. ನನಗೆ ನಂಬಿಕೆ ಇದೆ, ನೀನು ಮುಂದಿನ ವಾರ ಫೋನ್ ಮಾಡಿ ಹೇಳಬೇಕು, ಹೌದು ಸರ್ ನಾನು ನಿರ್ಧಾರಕ್ಕೆ ಬಂದಿದ್ದೀನಿ. ಒಪ್ಸೋವರೆಗೂ ನನ್ನ ಮನೆಯಲ್ಲಿ ವಿಷಯ ಹೇಳಿದೆ, ಅವ್ರು ಬೇಡ ಅಂದರು, ಸರಿ ಆಯಿತು ಅಂತ ಸುಮ್ಮನಾದೆ. ಇಲ್ಲ, ನಾನು ವಿಷಯ ಹೇಳಿದೆ, ಅವ್ರು ಒಪ್ಕೊಂಡ್ರು, ನನಗೆ ಬಹಳ ಖುಷಿ ಇದ್ದೀನಿ ಸರ್. ಅವ್ರು ಒಪ್ಕೊಳ್ಳಿ ಬಿಡಲಿ, ಮೊದಲು ಅನುಮಾನ ಅನ್ನೋದನ್ನು ಕಿತ್ತಿಸಿ. ಅದು ಹಾಗೇ ಇರ್ಲವ, ಆತ ತಪ್ಪು ಮಾಡಿರಲಿ, ಏನು ಮಾಡ್ಕೊಳಂಗಿದೆಯಾ? ಅಬ್ಬಬ್ಬ ಅಂದ್ರೆ ಊಟ ನಿದ್ದೆ ಬಿಟ್ಟು ಅಳ್ತೀಯ, ಕಡೆಗೆ ನಿನ್ನ ಆಸ್ಪತ್ರೆಯಲ್ಲಿ ನೀನೇ ಪೇಷಂಟಾಗಿ ಮಲ್ಕೊಬೇಕಾಗುತ್ತೆ, ಹೌದಲ್ಲ?
ಹಾ ಸರ್, ನೆಕ್ಸ್ಟ್ ವೀಕ್ ಒಳಗಡೆ ಹೇಳ್ತೀನಿ ಸರ್.
ಖಂಡಿತ.
ಮನೇಲಿ ಹೇಳ್ಬೇಕು, ಹೇಳ್ತೀನಿ ಸರ್.
ನಿನ್ನೆ ಒಬ್ಬರು ರೇಖಾ ಅವರು ಫೋನ್ ಮಾಡಿದ್ರವ, ಹಿಂಗೆ ಅವರು ಪರ್ಸ್ನಲ್ ವಿಚಾರಕ್ಕೆ ಡಿಪ್ರೆಷನ್ಗೆ ಹೋಗಿ ನಿದ್ದೆ ಇಲ್ಲ, ಊಟ ಇಲ್ಲ, ಅವ್ರೀಗ ಬ್ರೈನ್ ಟ್ಯೂಮರಿಂದ ನರಳ್ತಾ ಇದ್ದಾರೆ. ಸುಲಭ ಅಲ್ಲ ಜೀವನ. ಮಾನಸಿಕವಾಗಿ ಆರೋಗ್ಯ ಹಾಳು ಮಾಡಿಕೊಳ್ಳೋದಿದೆಯಲ್ಲ, ಕಿಡ್ನಿ ಸಮಸ್ಯೆಗಳು. ನೋಡುವ, ನೀನು ಆರೋಗ್ಯವಾಗಿದ್ದೀಯ, ನಿನ್ನ ಆಸ್ಪತ್ರೆಗೆ ಎಷ್ಟು ಜನ ರೋಗಿಗಳು ಬರ್ತಾರೆ, ನಿನಗೆ ಯಾವತ್ತಾದರೂ ಅನಿಸಿದೆಯಾ ಆರೋಗ್ಯಕ್ಕಿಂತ ದೊಡ್ಡ ಶ್ರೀಮಂತಿಕೆ ಇದೆಯಾ? ಹೌದಲ್ಲ?
ಹಾ ಸರ್.
ಅಷ್ಟೋ ಇಷ್ಟೋ ಇನ್ನೂ ಆರೋಗ್ಯವಾಗಿದ್ದೀಯ, ಅದನ್ನು ಕಳ್ಕೊಳ್ಬೇಡ. ಶುಭವಾಗಲಿ, ನನಗೆ ನಂಬಿಕೆ ಇದೆ ನೀನೊಂದು ಒಳ್ಳೆ ನಿರ್ಧಾರ ತಗೊಳ್ತೀಯ. ಈ ಮೂಲಕ ನಿನ್ನ ರೀತಿಯಲ್ಲಿ ಗೊಂದಲದಲ್ಲಿರೋ ಎಷ್ಟೋ ಹೆಣ್ಮಕ್ಳಿಗೆ ನಿನ್ನ ಕತೆ ಒಂದು ಪಾಠವಾಗುತ್ತೆ. ಶುಭವಾಗಲಿ ತಾಯಿ.
Thank you sir.
Ishwara. ನೋಡಿ, ಬಹಳಷ್ಟು ಸಾರಿ ಹೆಣ್ಮಕ್ಳು ಇಂಥ ತಪ್ಪು ಮಾಡಿಬಿಡ್ತಾರೆ.
ನಾರಾಯಣ. ತಂದೆ ತಾಯಿ ಗೊತ್ತಿಲ್ಲದ ಹಾಗೆ ಏನೇನೋ ಮಾಡ್ಲಿಕ್ಕೆ ಹೋಗಿ, ಇರಲಿ, ವಯೋಸಹಜವಾಗಿ ಆಗುವಂತಹ ಎಡವಟ್ಟುಗಳು ತಿದ್ದಬೇಕು ದೊಡ್ಡವರಾಗಿ. ನಾವೆಲ್ಲ ಭಾಳ ಚಿಕ್ಕವರು, ಬಟ್ ನಾನು ಹೇಳೋದಿಷ್ಟೇ, ಸ್ವಲ್ಪ ಪ್ರಬುದ್ಧವಾಗಿ ಯೋಚನೆ ಮಾಡಲಿಕ್ಕೆ ವಯಸ್ಸು ಮುಖ್ಯ ಅಲ್ಲ. ಈಗ ನನಗೆ 25 ವರ್ಷ, ನಿನ್ನಷ್ಟೇ ವಯಸ್ಸು ತಾಯಿ. ನಾನು ಈಗಲೂ ಮನೆಯಿಂದ ಸ್ವಲ್ಪ ಹೊತ್ತು ಹೊರಗಡೆ ವಾತಾವರಣದಲ್ಲಿ ಓಡಾಡ್ಕೊಂಡು ಬರೋಣ ಅಂತ ಹೋಗಬೇಕು ಅಂದರೆ ನಮ್ಮ ಮಾವನ್ನು, ನಮ್ಮ ಅಮ್ಮನನ್ನು, ನಮ್ಮ ಅತ್ತೆಯನ್ನು ನಾನು ಇಲ್ಲಿಗೆ ಹೋಗಿ ಬರ್ತೀನಿ ಅಂತ ಕೇಳ್ಬಿಟ್ಟು ಹೋಗ್ತೀನಿ. ನನಗೆ ಸಿಕ್ಕ ಜ್ಞಾನ, ನನಗೆ ಸಿಕ್ಕ ಕೀರ್ತಿ, ಅದು ನನ್ನ ಮನೆಯಲ್ಲಿ ನಾನೊಬ್ಬ ಮಗ, ಯಾರ್ದು ಭಯ ಭಕ್ತಿ ಇರಬೇಕು, ಆಗಲೇ ಜೀವನ ಚಂದ. ನಾನೀಗಲೂ ನನ್ನ ಹಳ್ಳಿಗೆ ಹೋದರೆ ನನ್ನ ಅಜ್ಜಿ ತಾತನನ್ನು ಹೊರಗಡೆ ಹೋಗ್ಬೇಕಂದ್ರೆ ಕೇಳ್ತೀನಿ, ಅವ್ವ ತೋಟಕ್ಕೆ ಹೋಗಿ ಬರ್ತೀನಿ, ಅವ್ವ ಅವ್ರ ಮಂತಕ್ಕೆ ಹೋಗಿ ಬರ್ತೀನಿ. ಬೆಂಗಳೂರಲ್ಲೂ ಅಷ್ಟೇ, ಈಗಲೂ ಅಷ್ಟೇ, ಯಾವುದಾದ್ರೂ ಕಾರ್ಯಕ್ರಮ ಇದ್ದರೂ ಎಲ್ಲೂ ಹೊರಗಡೆ ಹೋಗ್ಬೇಕಂದ್ರೂ ಮಾಮ ಅಲ್ಲಿಗೆ ಹೋಗಿ ಬರ್ತೀನಿ, ಅವ್ವ ಅಲ್ಲಿಗೆ ಹೋಗಿ ಬರ್ತೀನಿ. ಈ ಹಿಂದೆ ನನಗೂ ನಾನು ಯಾವತ್ತೂ ಯಾರಿಗೂ ನೋವು ಕೊಟ್ಟಿಲ್ಲ ಅಥವಾ ಮನೆಯವ್ರಿಗೆ ಆ ವಿಚಾರದಲ್ಲಿ ನೋಯಿಸಿಲ್ಲ. ಬಟ್ ಈ ಹಿಂದೆ ಅಂಥದ್ದೊಂದು ಯೋಚನೆ ಇತ್ತು, ಎಲ್ಲೋದ್ರೇನು, ಎಷ್ಟೊಂದು ಜನ ನನ್ನ ವಯಸ್ಸಿನ ಹುಡುಗರು ಎಲ್ಲೆಲ್ಲಿಗೂ ಹೋಗ್ತಾರೆ, ನಾನು ಯಾಕೆ ಹೋಗಬಾರ್ದು. ಬಟ್ ಇತ್ತೀಚೆಗೆ ಅಂದರೆ ಮನಸ್ಸು ಮಾಗ್ತಾ ಮಾಗ್ತಾ ಅಥವಾ ತಿಳುವಳಿಕೆ ಹೆಚ್ಚಾಗ್ತಾ ಹೆಚ್ಚಾಗ್ತಾ, ನನ್ನ ಮನೆಗೆ ನಾನೊಬ್ಬ ಮೊದಲು ಮಗ, ಆಮೇಲೆ ಇನ್ನೇನು, ಹೌದಲ್ಲ? ಹಾಗಾಗಿ ಮನೆ ಮಗಳಾಗಿ ನಿನ್ನ ಸ್ಥಾನವನ್ನು ನೀನು ಭ್ರಷ್ಟಳಾಗಬೇಡ. ನೀನು ತೀರಾ ಏನೋ ಅಸಹ್ಯ ಕೆಲಸ ಮಾಡಿಬಿಟ್ಟಿದ್ಯಾ ಅಂತ ಹೇಳ್ತಿಲ್ಲ ತಾಯಿ, ಬಟ್ ಇದೊಂದು ವಿಚಾರದಲ್ಲಿ ಎಡವುದ್ರೆ ಇಡೀ ಜೀವನ ಪೂರ್ತಿ ಹೇಳಬೇಕಾಗುತ್ತೆ. ಮನೆಯವ್ರನ್ನ ಒಪ್ಸು. ಶುಭವಾಗಲಿ.